ಅವಲಕ್ಕಿ ಉಪ್ಪಿಟ್ಟು ಮಾಡ್ತೀವಿ, ಗೊಜ್ಜು ಅವಲಕ್ಕಿ ಎಲ್ಲ ಮಾಡ್ತಾ ಇರ್ತೀವಿ. ಇದರಲ್ಲಿ ಒಂದು ಬಂದ್ಬಿಟ್ಟು ಇವತ್ತು ರೊಟ್ಟಿ ಮಾಡೋಣ ಅಂತ. ಅವಲಕ್ಕಿನ ಆಲ್ರೆಡಿ ತೊಳೆದಿದ್ದೀನಿ, ತೊಳೆದು ನೆನೆಸಿದ್ದೀನಿ ನೋಡಿ ನೀರು ಹಾಕಿ. ಇದಕ್ಕೆ ಏನಪ್ಪ ಬೇಕು ಅಂದರೆ, ಇದು ಚೆನ್ನಾಗಿ ನೆನಿಬೇಕು ಒಂದು 10 ನಿಮಿಷ 15 ನಿಮಿಷ. ಇದೇನಿಲ್ಲ, ನೆನೆದು ಬಿಟ್ರೆ ಮೆತ್ತಗಾಗ್ಬಿಡುತ್ತೆ. ನೆಂದ ಮೇಲೆ ಒಂದೇ ಒಂದು ರೌಂಡು ಮಿಕ್ಸಿಗೆ ಹಾಕೊಂಡ್ಬಿಟ್ರೆ ಸಾಕು. ಇಲ್ಲಾಂದ್ರೆ ಹಂಗೇನೆ ಹಾಕೋಬೋದು, ಏನು ತೊಂದರೆ ಏನಿಲ್ಲ. ಒಂದು ಸ್ವಲ್ಪ ಮೆತ್ತಗಾದ್ರೆ ಹಂಗೆ ಕಲ್ಸ್ಕೊಬೋದು, ಏನಿಲ್ಲ. ಇಲ್ಲಾಂದ್ರೆ ಒಂಚೂರು ಮಿಕ್ಸಿಗೆ ಹಾಕೊಂಡ್ರು ನಡೆಯುತ್ತೆ. ಅದಕ್ಕೆ ಸ್ವಲ್ಪ ನಾನು ಮೈದಾ ಹಿಟ್ಟು ತಗೊಂಡಿದ್ದೀನಿ ಬೈಂಡಿಂಗ್ಗೋಸ್ಕರ ಅಷ್ಟೇ. ಅದಕ್ಕೆ ಇದು ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ತೊಳೆದು ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಕ್ಯಾರೆಟು, ಇದು ಈರುಳ್ಳಿ. ಇದು ಸೊಪ್ಪು ಜಾಸ್ತಿ ಹಾಕೋತಾ ಇದ್ದೀನಿ, ನೀವು ಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಹಾಕೋಬೋದು. ನಾನು ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇತ್ತು, ಹಂಗಾಗಿ ಜಾಸ್ತಿ ಹಾಕ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಯಾವುದೇ ಅಡುಗೆಗಾಗಲಿ ರೊಟ್ಟಿಗಳಿಗೆ ಕೊತ್ತಂಬರಿ ಸೊಪ್ಪು ಸಬ್ಸಿಗೆ ಸೊಪ್ಪು ಹಾಕಿದ್ರಂತೂ ಸೂಪರ್ ಆಗಿರುತ್ತೆ. ಮೆಂತ್ಯ ಸೊಪ್ಪು ಇದೆಲ್ಲ ತುಂಬಾನೇ ಟೇಸ್ಟ್ ಕೊಡುತ್ತೆ. ನಾನು ಹಂಗಾಗಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಮಸಾಲೆ ರುಬ್ಕೊಂಡ್ಬಿಡೋಣ ಅಂತ. ರುಬ್ಬಿಟ್ಟು ಹಾಕ್ಬಿಟ್ರೆ ನೀವು ಬೇಕಾದ್ರೆ ಅದಕ್ಕೆ ಚಟ್ನಿನೇ ಬೇಕಾಗಿಲ್ಲ, ಹಾಗೆ ತಿನ್ಕೋಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ, ಸ್ವಲ್ಪ ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಹಾಕೊಂಡಿದ್ದೀನಿ. ಉಪ್ಪನ್ನ ಕಲಸುವಾಗ ಹಾಕೊಳ್ಳೋಣ, ಇಲ್ಲಾಂದ್ರೆ ಇದಕ್ಕೂ ಹಾಕೋಬೋದು. ನಾನು ಹಾಕಿಲ್ಲ, ಕಲಸುವಾಗ ಹಾಕೋತೀನಿ. ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಒಂದು 4-5. ನಿಮ್ಗೆ ಎಷ್ಟು ಬೇಕು ಖಾರ ನೋಡ್ಕೊಂಡು ಹಾಕೊಳ್ಳಿ. ಇದು ರುಬ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟ್ ಇದು ರುಬ್ಕೊಂಬರ್ತೀನಿ, ಮಿಕ್ಸಿಗೆ ಹಾಕೊಂಬರ್ತೀನಿ. ಆಮೇಲೆ ಇದಷ್ಟೊತ್ತು ನೆನೆಯುತ್ತೆ. ನೆಂದ ಮೇಲೆ ಅದನ್ನು ಒಂದು ರೌಂಡು ಮಿಕ್ಸಿಗೆ ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ರೊಟ್ಟಿ ಸುಡೋದು ಹೇಗೆ ಸುಡೋದು ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಹಿಂಗೆ ಎಲ್ಲ ಮಿಕ್ಸಿಗೆ ಹಾಕೊಂಬಂದಿದ್ದೀನಿ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದು ಸೈಡ್ಗೆ ಇಟ್ಕೊಳ್ಳೋಣ ಮೈದಾ ಹಿಟ್ಟು. ಇವಾಗ ಇದನ್ನು ಸ್ವಲ್ಪ ಮಿಕ್ಸಿಗೆ ಹಾಕೋತೀನಿ. ನೋಡಿ ನೆಂದಿದೆ. ಇವಾಗ ಇದನ್ನು ಮಿಕ್ಸಿಗೆ ಹಾಕೊಂಡ್ಬಿಟ್ರೆ ನಮಗೆ ರೊಟ್ಟಿ ತಟ್ಟಕ್ಕೆ ನುಣ್ಣಗಿರುತ್ತೆ, ಇಲ್ಲಾಂದರೆ ಏನಾಗುತ್ತೆ ಉದುದ್ರಾಗಿರುತ್ತಲ್ವ. ಅದಕ್ಕೆ ಇದನ್ನು ಮಿಕ್ಸಿಗೆ ಹಾಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಬಿಡೋಣ. ಆಮೇಲೆ ಬೇರೆ ಬೌಲ್ಗೆ ಹಾಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಹಾಕೊಳ್ಳಿ. ಒಂದಕ್ಕೆ ಜಾಸ್ತಿ ಆಗುತ್ತೆ ಅಂದರೆ 2 ಸಲ ಹಾಕೋಬೇಕಾಗುತ್ತೆ. ನೋಡಿ, ಇದರ ನೀರು ಹಿಂಡ್ಬಿಟ್ಟು ಆಲ್ರೆಡಿ ನೆಂದಿದೆ. ಒಂಥರ ಚೆನ್ನಾಗಿರುತ್ತೆ. ಅಂದರೆ ಇದು ಕೈಯಲ್ಲಿ ತಟ್ಟೋದು, ದೋಸೆ ಥರ ಹಾಕೋದು ಅಲ್ಲ, ಕೈಯಲ್ಲಿ ತಟ್ಟಬೇಕು ಆ ಥರ. ಇದರಲ್ಲಿ ಎಷ್ಟು 2 ಸಲ 3 ಸಲ ತೊಳೆದ್ರೂ ಎಷ್ಟು ಇದ್ದಿದೆ ನೋಡಿ, 2 ಸಲ ತೊಳೆದಿದ್ದೆ. ಇವಾಗ ಇದು ಮಿಕ್ಸಿಗೆ ಹಾಕೊಂಡ್ಬರ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇದು ರುಬ್ಬಿರೋ ಮಸಾಲೆ ಹಾಕೋತಾ ಇದ್ದೀನಿ. ಇದಕ್ಕೆ ಇದು ನೀರು ಜಾಸ್ತಿ ಹಾಕ್ಬಾರ್ದು, ಗಟ್ಟಿಯಾಗಿ ರುಬ್ಕೋಬೇಕು. ನೋಡಿ ಈ ರೀತಿ. ಇದನ್ನು ತೆಳ್ಳೆ ಆಗೋದ್ರೆ ರೊಟ್ಟಿ ಥರ ಆಗಲ್ಲ, ದೋಸೆ ಥರ ಆಗ್ಬಿಡುತ್ತೆ. ನೀವು ಗಟ್ಟಿಯಾಗಿ ರುಬ್ಕೊಂಡ್ರೆ ನಾವು ರೊಟ್ಟಿ ತಟ್ಟಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೆ ಏನಿಲ್ಲ, ಚೆನ್ನಾಗಿ ನೆನೆದ್ರೆ ಇದು ಅಷ್ಟು ತೊಂದರೆ ಏನಿಲ್ಲ. ಆದರೆ ಅದೇ ನೆನಿಬೇಕಷ್ಟೆ. ಸ್ವಲ್ಪ ಚೆನ್ನಾಗಿ ನೀರು ತುಂಬ ಹಾಕಬೇಕು. ನೀರು ತುಂಬ ಹಾಕ್ಬಿಟ್ಟು ಬಿಟ್ಬಿಟ್ರೆ ಚೆನ್ನಾಗಿ ನೆನೆಯುತ್ತೆ. ಇವಾಗ ಅದೆಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಫಸ್ಟು ಮೈದಾ ಹಿಟ್ಟು ಕಲ್ಸ್ಕೊಂಬಿಡೋಣ. ಮಿಕ್ಸ್ ಆಗಿಬಿಟ್ರೆ ಆಮೇಲೆ ಅದು ಮಿಕ್ಸ್ ಮಾಡ್ಕೊಬೋದು. ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ ನೋಡಿ. ಹಾಕ್ಕೊಂಡು ಖಾರ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ.
ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಉಪ್ಪು ಹಾಕೋತಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರೆ ಕಷ್ಟ, ಸ್ವಲ್ಪ ಕಮ್ಮಿ ಇದ್ರೂ ಪರವಾಗಿಲ್ಲ, ಜಾಸ್ತಿ ಹಾಕ್ಬಾರ್ದು. ಇವಾಗ ಈ ಥರ ಒಂದು ಬೌಲಲ್ಲಿ ಚೆನ್ನಾಗಿ ಕಲ್ಸ್ಕೊತಾ ಇದ್ದೀನಿ. ಇವಾಗ ಇದನ್ನು ಅದನ್ನೆಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಎಲ್ಲ ಹಾಕಿದ್ದೀನಿ, ಖಾರ ಉಪ್ಪು ಎಲ್ಲ ಇರೋದ್ರಿಂದ ನಿಮ್ಗೇನು ಇದು ಬೇಕಾಗಿಲ್ಲ. ನೀವು ಬೇಕು ಅಂದರೆ ಹಾಕೋಬೋದು. ಇದಕ್ಕೆ ಇದ್ರ ಸೊಪ್ಪು ಹಾಕೋತಿದ್ದೀನಿ, ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ಕ್ಯಾರೆಟು. ಒಂಥರ ತರಕಾರಿನೇ ಜಾಸ್ತಿ ಹಾಕಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾವುದೇ ಆದ್ರೂ ಅಷ್ಟೇ, ಈ ಸೊಪ್ಪುಗಳನ್ನ ಹಂಗೆ ತಿನ್ನೋಕೆ ಇದು ಮಾಡ್ತಾರಲ್ಲ, ಈ ಥರ ರೊಟ್ಟಿಗೆ ಹಾಕೊಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ಥರ ಕಲಿಸ್ಕೋಬೇಕು. ಇವಾಗ ಸೊಪ್ಪು ತಿಂದೇ ಇದ್ದವ್ರಿಗೆ ಈ ಥರ ಮಾಡಿಕೊಡಿ, ಸೂಪರಾಗಿ ತಿನ್ಕೋತಾರೆ. ಎಲ್ಲರೂ ತಿನ್ಬೋದು, ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತಿನ್ಬೋದು, ಚೆನ್ನಾಗಿರುತ್ತೆ. ಒಂದ್ಸಲ ಸ್ನ್ಯಾಕ್ಸ್ಗೆ ಈ ಥರ ಹಾಕ್ಕೊಡಿ. ಇದೇನು ಜಾಸ್ತಿ ಜಾಸ್ತಿ ಅಂತೇನಿಲ್ಲ, ಇದು ಇಷ್ಟು ಸೊಪ್ಪು ಹಾಕ್ಲೇಬೇಕು ಅಂತೇನಿಲ್ಲ, ಸ್ವಲ್ಪ ಕಮ್ಮಿ ಇದ್ರೂ ನಡೆಯುತ್ತೆ. ಇವಾಗ ಸೊಪ್ಪು 10 ರೂಪಾಯಿ ಕಮ್ಮಿ ಅಂತ ಸಿಕ್ಕಿದಾಗ ಹಾಕೊಳ್ಳಿ, ಜಾಸ್ತಿ ಇದ್ದಾಗ ಸ್ವಲ್ಪ ಹಾಕೊಳ್ಳಿ. ಆ ಥರ ಏನು ಒಂದೇ ದಿನಕ್ಕೆ ಮುಗಿದ್ಬಿಡಲ್ವಲ್ಲ, ವೆರೈಟಿ ವೆರೈಟಿ ಮಾಡ್ತಾ ಇರ್ತೀವಲ್ಲ, ಅವಾಗ ಒಂದು ಸಲ ಜಾಸ್ತಿ ಹಾಕೋಬೇಕು. ನೋಡಿ ಈ ರೀತಿ ರೆಡಿ ಆಯಿತು. ಇವಾಗ ಇದನ್ನು ಈ ಥರ ಇದು ಮಾಡ್ಕೊಂಡು ತಟ್ಟಬೇಕು ತವ ಮೇಲೆ. ಬನ್ನಿ ಹೇಗೆ ತಟ್ಟೋದು ನೋಡೋಣ. ತಟ್ಟೋದು ಸ್ವಲ್ಪ ಕಷ್ಟ ಆಗುತ್ತೆ, ಏನಿಲ್ಲ, ತವದ ಮೇಲೆ ಸ್ವಲ್ಪ ಉರಿ ಸಣ್ಣ ಮಾಡಿಕೊಂಡು ತಟ್ಬೋದು. ನಮಗೆಲ್ಲ ಕೈಯಲ್ಲೇ ತಟ್ಟಿ ತಟ್ಟಿ ಅಭ್ಯಾಸ ಇರೋದ್ರಿಂದ ಕೈಯಲ್ಲೇ ತಟ್ಟಿ. ಬನ್ನಿ ಹೇಗೆ ತಟ್ಟೋದು ನೋಡೋಣ. ನೋಡಿ ಇದು ಕಲ್ಸ್ಕೊಂಡಿದ್ದೀನಲ್ಲ, ಇವಾಗ ಇದನ್ನು ನಾನು ಆಗಲೇ ತೋರಿಸ್ದಾಗೆ ಈ ಥರ ಉಂಡೆ ಕಟ್ಕೊಂಡು ನೋಡಿ ಈ ರೀತಿ ಉಂಡೆ ಮಾಡ್ಕೋಬೇಕು, ತಟ್ಟಬೇಕು. ಉರಿ ಜಾಸ್ತಿ ಇರುತ್ತೆ, ಸಣ್ಣ ಮಾಡಿಕೊಂಡು ತಟ್ಟಿ. ಈ ತಟ್ಟೋದ್ರ ಮೇಲೆ ಹೋಗುತ್ತೆ. ನಿಮ್ಗೆ ತಟ್ಟಕ್ಕೆ ಬಂತು ಅಂದರೆ ತೆಳ್ಳಗೆ ತಟ್ಕೋಬೋದು, ಇಲ್ಲಾಂದ್ರೆ ಸ್ವಲ್ಪ ದಪ್ಪಕ್ಕೇನೆ ತಟ್ಟಿ. ಉರಿ ಸಣ್ಣ ಮಾಡ್ಕೊಂಬಿಡಿ. ಇವಾಗ ಇದು ಎತ್ತದ ಮೇಲೆ ಇನ್ನೊಂದ್ಸಲ ತಟ್ಟಬೇಕಾದ್ರೆ ಸಣ್ಣ ಮಾಡ್ಕೊಳ್ಳಿ, ಹಾಗೇನಾಗುತ್ತೆ ನಮಗೆ ನೀಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಆಗಿದೆ ನೋಡಿ, ಈ ಥರ ಆಗಿದೆ. ಇದು ಏನಪ್ಪ ಅಂದರೆ ನೀವು ಮೈದಾ ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕೋಬೇಕು. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರ ಅದಕ್ಕೆ ನೋಡ್ಕೊಂಡು ಹಾಕೊಳ್ಳಿ. ಮೈದಾ ಹಿಟ್ಟು ಕಮ್ಮಿ ಹಾಕಿದ್ರೆ ಮಾತ್ರ ಮುರಿದೋಗೋ ಚಾನ್ಸ್ ಇರುತ್ತೆ. ಮೈದಾ ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಳಿ. ಈ ರೀತಿ ಮಾಡ್ತಾ ಇದ್ದೀನಿ.
ಉಪ್ಪು ಖಾರ ಎಲ್ಲ ಹಾಕಿದೀವಲ್ಲ, ಇದಕ್ಕೆ ಏನು ಚಟ್ನಿನೇ ಬೇಕಾಗಿಲ್ಲ. ನಾನು ಆಲ್ರೆಡಿ ಮೆಣಸಿನ್ಕಾಯಿ ಬಾಯಿ ಸಿಗಬಾರ್ದು ಅಂತ ರುಬ್ಬಿಟ್ಟು ಹಾಕ್ಬಿಟ್ಟಿದ್ದೀನಲ್ಲ, ತುಂಬಾನೇ ಹಂಗೆ ತಿನ್ಕೋಬೋದು ನೀವೇನು ಇದಕ್ಕೇನು ಏನು ಬೇಕಾಗಿಲ್ಲ. ಹಾಗಾಗಿ ಚೆನ್ನಾಗಿರುತ್ತೆ ಹಾಗೇನೆ. ಇಲ್ಲ ಚಟ್ನಿ ಮಾಡ್ಕೋತೀವಿ ಅಂದರೆ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಕಾಯಿ ಚಟ್ನಿ ಎಲ್ಲ ಚಟ್ನಿನೂ ಚೆನ್ನಾಗಿರುತ್ತೆ, ಮಾಡ್ಕೋಬೋದು. ಕಡಲೆಕಾಯಿ ಬೀಜ ಚಟ್ನಿ, ಕಾಯಿ ಚಟ್ನಿ ಎಲ್ಲ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಉರಿ ಸಣ್ಣ ಮಾಡ್ಕೊಳ್ಳಿ, ಇದು ಬೇಯಬೇಕಾದ್ರೆ ಉರಿ ದಪ್ಪ ಮಾಡ್ಕೊಳ್ಳಿ ಅಷ್ಟೇ, ಯಾಕಂದ್ರೆ ಬೇಯಬೇಕಲ್ಲ. ಈ ರೀತಿ ಅವಲಕ್ಕಿ ರೊಟ್ಟಿ ಮಾಡ್ಕೋಬೋದು ಈಸಿಯಾಗಿ. ದಿನ ಅವಲಕ್ಕಿ ಅವಲಕ್ಕಿ ಅಂತ ತಿಂದಾನೆ ಇರ್ತೀವಿ, ಬೇಜಾರಾಗುತ್ತಲ್ವ, ಅದಕ್ಕೆ ಸ್ವಲ್ಪ ನೆನೆಸ್ಬಿಟ್ಟು ಮೈದಾ ಹಿಟ್ಟು, ಇಲ್ಲಾಂದರೆ ಮಿಕ್ಸಿಗೆ ಹಾಕೊಂಬಿಡಿ ಮೈದಾ ಹಿಟ್ಟನ್ನ, ಅವಾಗೇನಾಗುತ್ತೆ ಚೆನ್ನಾಗಿ ಮಿಕ್ಸ್ ಆಗಿಬಿಡುತ್ತೆ. ತುಂಬಾ ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಅದು ಒಂದು ಎರಡು ತಿಂದರೆ ಸಾಕು, ಆ ಥರ ಇರುತ್ತೆ. ಮಕ್ಕಳಿಗೆ ಒಂದು ಎರಡು ಮಾಡಿಕೊಟ್ಬಿಟ್ರೆ ತಿಂದ್ಬಿಟ್ಟು ಆಟ ಆಡ್ಕೊಂಡು ಆರಾಮಾಗಿರ್ತಾರೆ. ನೋಡಿ ಚೆನ್ನಾಗಿ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಈ ಥರ ರೆಡಿಯಾಗಿದೆ ಅವಲಕ್ಕಿ ರೊಟ್ಟಿ. ಇದು ಮಾಡ್ಬೇಕಾದ್ರೆ ಸ್ವಲ್ಪ ಮೈದಾ ಹಿಟ್ಟು ಜಾಸ್ತಿ ಹಾಕ್ಕೊಳ್ಳಿ. ಕ್ವಾಂಟಿಟಿ ಜಾಸ್ತಿ ಮಾಡಿದ್ರೆ ಅರ್ಧ ಮೈದಾ ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮುರಿದೋಗಲ್ಲ, ಇಲ್ಲಾಂದರೆ ಮುರಿದೋಗೋ ಚಾನ್ಸ್ ಇರುತ್ತೆ. ಅದೊಂದು ನೋಡಿಕೊಂಡು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಬೇಕಾದ್ರೆ ರವೆನೂ ಹಾಕೋಬೋದು ನೀವು, ಇದಕ್ಕೆ ರವೆನೂ ಹಾಕೋಬೋದು, ಚೆನ್ನಾಗಿರುತ್ತೆ. ನಾನು ರವೆ ಹಾಕಿಲ್ಲ, ನೀವು ಬೇಕಂದರೆ ಚಿರೋಟಿ ರವೆ ಹಾಕೋಬೋದು. ಈ ರೀತಿ ಯಾವಾಗಲಾದ್ರೂ ಒಂದೊಂದು ಟೈಮು ಒಂದೇ ಥರ ತಿಂದು ತಿಂದು ಬೇಜಾರಾಗಿರುತ್ತಲ್ವ, ಆವಾಗ ಈ ಥರ ಮಾಡ್ಕೊಳ್ಳಿ. ಒಂದೊಂದು ರೊಟ್ಟಿ ಸುಟ್ಕೊಂಡ್ರೆ ಸಾಕು, ಎಲ್ಲ ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಚಟ್ನಿ ಏನು ಬೇಕಾಗಿಲ್ಲ ಇದಕ್ಕೆ, ನಾವು ಆಲ್ರೆಡಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಎಲ್ಲ ತುರಿದ ರುಬ್ಬಟ್ಟೆ ಹಾಕ್ಬಿಟ್ಟಿದ್ದೀವಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ಬೇಕು ಅಂದರೆ ಚಟ್ನಿ ನೀವು ರೆಡಿ ಮಾಡ್ಕೊಬೋದು.